ಎಸ್ ಇಲ್ಲ, ಇವತ್ತು ನಾಲ್ಕನೇ ದಿನದ ಜನರೊಂದಿಗೆ ಜನತಾದಳ ಪ್ರವಾಸಕ್ಕೆ ಹೆಜ್ಜೆಯನ್ನು ಇಟ್ಟಿದ್ದೇನೆ. ಇವತ್ತು ಸಿರಾ ಮತ್ತು ತುರುವೇಕೆರೆಯಲ್ಲಿ ಎರಡು ಕಡೆ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಅಭ್ಯರ್ಥಿಗಳ ನೇತೃತ್ವದಲ್ಲಿ. ಈಗ ಸಿರಾನ ಮುಗಿಸಿದ್ದೇನೆ, ಈಗ ಇಲ್ಲಿಂದ ತುರುವೇಕೆರೆಗೆ ತೆರಳ್ತಾ ಇದ್ದೇನೆ. ಒಟ್ಟಾರೆಯಾಗಿ ಎಲ್ಲರೂ ಬಹಳ ಉತ್ಸಾಹಕತೆಯಿಂದ ಹೆಜ್ಜೆ ಹಾಕ್ತಾ ಇದ್ದಾರೆ. ಈ ಮೆಂಬರ್ಶಿಪ್ ಡ್ರೈವ್ನ ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ.
ಇಲ್ಲ ಕೇಳು.
ಸರ್, ಈಗ B M R C L Amul company open ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ ಸರ್. ಯಾಕೆ ನಂದಿನಿನೇ ಇದೆ ರಾಜ್ಯದ್ದು?
ಬಹುಶಃ ತಮಗೆಲ್ಲ ಜ್ಞಾಪಕ ಇರಬೇಕು, ಹಿಂದೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಆಡಳಿತದಲ್ಲಿ ಇದ್ದಾಗ ಸೇವ್ ನಂದಿನಿ ಹ್ಯಾಶ್ ಟ್ಯಾಗ್ ಅಂತಕ್ಕಂಥದ್ದು ಒಂದು ಕಾಂಗ್ರೆಸ್ನವರು ಪಾಪ ದೊಡ್ಡ ಅಭಿಯಾನವನ್ನೇ ಮಾಡಿದರು, ನಂದಿನಿನ ಉಳಿಸ್ಬೇಕು ಅಂತಕ್ಕಂಥದ್ದು. ಆದರೆ ಬಹುಶಃ ಇವತ್ತು ಪಾಪ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತೇನು ನಮ್ಮ ರೈತರುಗಳು, ನಮ್ಮ ಕನ್ನಡಿಗರ ಈ ಒಂದು ಹೆಮ್ಮೆಯ ನಂದಿನಿ ಇದೆ, ಇದನ್ನು ಇವತ್ತು ಕಡೆಗಾಣಿಸಿ ಇವತ್ತು ಬೇರೆ ಬೇರೆ ಅಮೂಲ್ಗೆ ಅವ್ರಿಗೆ ಅವ್ರಿಗೆ ಗುತ್ತಿಗೆ ಕೊಟ್ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಮಾಡಿರ್ತಕ್ಕಂಥ ವ್ಯವಸ್ಥೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಗೊತ್ತಿಲ್ಲ ಯಾರ ಟಿವಿ.
ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗಾಗಿ ಇವತ್ತು ಇದಕ್ಕೆ ಈ ರಾಜ್ಯದ ಪಾಪ ಉಪಮುಖ್ಯಮಂತ್ರಿಗಳ ತಮ್ಮ ಇವತ್ತು ಕೆ ಎಮ್ ಎಫ್ನ ಅಧ್ಯಕ್ಷರಾಗಿದ್ದಾರಲ್ಲ, ಅವರೇ ಉತ್ತರ ಕೊಡಬೇಕು ಇದಕ್ಕೆ. ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡು ಫೋಟೋ ಕೊಟ್ಟರೆ ಆಗೋದಿಲ್ಲ, ನಂದಿನಿನ ಉಳಿಸ್ಬೇಕು.
ಸರ್, ಈಗ ಪಾದ ಪಾದಯಾತ್ರೆ ಮಾಡಿ ಮತ್ತೆ ಪಕ್ಷ ಸಂಘಟನೆ ಮಾಡುವಂತ ಆ ಉದ್ದೇಶ ಏನಾದ್ರು ಇದೆಯಾ?
ನೋಡಿ, ಇವತ್ತು ಪಾದಯಾತ್ರೆ ಆಗಲಿ ಯಾವುದೇ ಯಾತ್ರೆಗಳಾಗಲಿ ಇವೆಲ್ಲ ಒಂದಷ್ಟು ವಿಚಾರಗಳು, ವಿಷಯಗಳು, ವಿಷಯಾಧಾರಿತವಾದಂಥ ವಿಷಯಗಳನ್ನ ಇಟ್ಕೊಂಡು ಇವತ್ತು ಜನಗಳ ಮುಂದೆ ಹೋಗಬೇಕಾಗ್ತದೆ. ನಾವು ಇದಕ್ಕೆಲ್ಲ ಸೂಕ್ತವಾದಂಥ ಸಮಯ ಸಂದರ್ಭ ಬರುತ್ತೆ. ಆದರೆ ಇವತ್ತು ನಮ್ಮ ರಾಜ್ಯದ ಜನತೆಗೆ ಅಭಿವೃದ್ಧಿಯಲ್ಲಿ ಆಗಿರ್ತಕ್ಕಂಥ ಹಿನ್ನಡೆ ಇವೆಲ್ಲವನ್ನ ನೋಡಿದಾಗ, ಪ್ಲಸ್ ರಾಜ್ಯ ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು ಹಾಗೂ ಆಡಳಿತದಲ್ಲಿ ಇವತ್ತೇನೋ ಒಂದು ಕುಸಿತ ಕಂಡಿದೆ, ಇವೆಲ್ಲವನ್ನ ಇವತ್ತು ಜನಗಳ ಮುಂದೆ ಇಟ್ಟು ಜನಗಳಿಗೂ ಕೂಡ ಇವತ್ತು ನಾವು ಎಚ್ಚೆತ್ತಕ್ಕಂಥ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇಂಥ ಸರ್ಕಾರಗಳು ಬಂದರೆ ಮತ್ತೆ ಕರ್ನಾಟಕ ರಾಜ್ಯ ಇನ್ನೂ ಹೆಚ್ಚು ಸಾಲಗಾರರಾಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಅಲ್ಲ, ಆ ನಿಟ್ಟು
ಹಾಗಾಗಿ ಸಮಯ ಬರಲಿ, ಸಮಯ ಬರಲಿ, ಸಮಯ ಬರಲಿ, ನಾನು ಹೇಳ್ತೀನಿ.
ಅಲ್ಲ, ಜೆ ಡಿ ಎಸ್ ಇಂದ ಆ ರೀತಿ ಚಿಂತನೆ ಇದೆ, ಸರ್ಕಾರ ಸರ್ಕಾರದ ವಿರುದ್ಧ ಆ ರೀತಿ ಚಿಂತನೆ ಇದೆ.
ಕಣ್ ಕಣ್ ಖಂಡಿತವಾಗ್ಲೂ ಬೀದಿಗಿಳಿತೀವಿ. ನಾವು ಮನೇಲಿ ಕೂತ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಪಕ್ಷ ಅಲ್ಲ, ಬೀದಿಗಿಳಿತೇವೆ, ಪ್ರ ಪ್ರತಿ ಹಳ್ಳಹಳ್ಳಿಗೆ ಹೋಗ್ತೇವೆ, ಪ್ರತಿ ಕನ್ನಡಿಗನ್ನ ರೀಚ್ ಔಟ್ ಮಾಡ್ತೇವೆ.
ಅಲ್ಲ, ಈಗ ವೇದಿಕೆಯಲ್ಲಿ ಒಂದು ಮಾತು ಹೇಳಿದ್ರಿ, ನಮ್ದು ಜಾತ್ಯತೀತ ಪಕ್ಷ ಅಂತ ಹೇಳಿ. ಅದ್ರ ಜೊತೆಗೆ ಮುಸಲ್ಮಾನರು ವೋಟ್ ಹಾಕಿಲ್ಲ, ಹಾಗಾಗಿ ಅವ್ರ ಮೇಲೆ ಬೇಜಾರಿಲ್ಲ ಅನ್ನೋ ರೀತಿ ಏನೋ ಹೇಳಿದ್ರಿ.
ಅಲ್ಲ, ನಾನು ಯಾವುದೇ ಧರ್ಮದ ವಿಚಾರವಾಗಿ ಪ್ರಸ್ತಾವನೆ ಮಾಡಲಿಲ್ಲ ಅಲ್ಲಿ. ನಾನು ಹೇಳಿದ್ದೇನು, ಎಲ್ಲ ಜಾತಿ ಧರ್ಮ ಸಮುದಾಯಗಳನ್ನ ಜಾತ್ಯತೀತ ಮನೋಭಾವದಿಂದ ನಮ್ಮ ಪಕ್ಷ ಒಪ್ಕೊಂಡಾಗಿದೆ, ಅಪ್ಕೊಂಡಾಗಿದೆ. ಹಾಗಾಗಿ ಯಾವುದೋ ಒಂದು ಸಮುದಾಯ ಅಥವಾ ಯಾವುದೋ ಒಂದು ಧರ್ಮ ನಮ್ಮ ಜೊತೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಿಲ್ಲಿಲ್ಲ ಅಂತಕ್ಕಂಥದ್ದಾದಾಗ ಅದನ್ನು ನಾವು ವಿಮರ್ಶೆ ಮಾಡ್ಕೊಳ್ಬೇಕಾಗ್ತದೆ ಹೊರತುಪಡಿಸಿ ಅದನ್ನ ನಾವು ಬೇರೆ ರೀ ಬೇರೆ ರೀತಿ ಮಾಡ್ತ ಮಾತನಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಪಕ್ಷ ಎಂದೂ ಮಾಡಿಲ್ಲ.
ಮತ್ತೆ
ಇದು ಇದು ಜಾತ್ಯತೀತ ಪಕ್ಷ.
ಮತ್ತೆ ಅವರ ವಿಶ್ವಾಸ ತಗೊಳ್ಳುವಂತ ಕೆಲಸ ಆಗುತ್ತೆ.
ಇಲ್ಲಿ ಮುಸಲ್ಮಾನರದ್ದು ಒಂದೇ ಪ್ರಶ್ನೆ ಅಲ್ಲ, ಇಲ್ಲಿ ಎಲ್ಲ ಸಮಾಜ ಧರ್ಮ ಸಮುದಾಯಗಳನ್ನ ಮನುಷ್ಯತ್ವದ ರೂಪದಲ್ಲಿ ನೋಡ್ತಕ್ಕಂಥ ಒಂದು ಗುಣ ಜನತಾದಳ ಪಕ್ಷದ ನಾಯಕರಿಗೂ ಇದೆ, ಕಾರ್ಯ.